ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸ್ವರ್ಣ ಬಿಂದು ಪ್ರಾಶನ ಅಥವಾ ಸ್ವರ್ಣ ಪ್ರಾಶನ ಅನ್ನೋ ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡೋಣ ಅಂತ ಹೇಳಿ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೂ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರತಿ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.
ಹಾಗೆ ಈ ವಿಡಿಯೋನ ಪೇರೆಂಟ್ಸ್ಗೆ ಶೇರ್ ಮಾಡಿ, ಈ ವಿಡಿಯೋ ಅವರಿಗೆ ಜಾಸ್ತಿ ಹೆಲ್ಪ್ ಆಗುತ್ತೆ ಅಂದ್ಕೊತೀನಿ.
ಓಕೆ, ವಿಷಯಕ್ಕೆ ಬರೋಣ. ನಾನಿವತ್ತು ಸ್ವರ್ಣ ಪ್ರಾಶನ ಅಥವಾ ಸ್ವರ್ಣ ಬಿಂದು ಪ್ರಾಶನ ಅಂದರೆ ಏನು, ಅದನ್ನ ಯಾಕೆ ಹಾಕಿಸ್ಬೇಕು, ಇದರಿಂದ ಏನು ಯೂಸು, ಇದೆಲ್ಲದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ವರ್ಣ ಅಂದರೆ ಚಿನ್ನ, ಅಂದರೆ ಗೋಲ್ಡ್. ಪ್ರಾಶನ ಅಂದರೆ ಏನು, ಸೇವನೆ ಮಾಡೋದು ಅಂತ ಹೇಳ್ತಾರೆ, ಅಂದರೆ ಹೊಟ್ಟೆಗೆ ಹಾಕೋದು ಅಂತ ಹೇಳ್ತಾರೆ. ಚಿನ್ನವನ್ನು ಹುಟ್ಟಿದ ಮಕ್ಕಳಿಂದ ಹಿಡಿದು 16 ವರ್ಷದ ಮಕ್ಕಳವರೆಗೆ ಈ ಸ್ವರ್ಣ ಬಿಂದು ಪ್ರಾಶನವನ್ನು ಹಾಕ್ತಾರೆ. ಇದು ಯಾಕೆ ಮಾಡಿಸ್ತೀವಿ, ಇದು ಹಿಂದಿನ ವೈಜ್ಞಾನಿಕತೆ ಏನು ಅಥವಾ ಇದ್ರ ರೀಸನ್ ಏನು ಅನ್ನೋದ್ರ ಬಗ್ಗೆ, ಮತ್ತು ಇದು ಮಕ್ಕಳಿಗೆ ಯಾವ ರೀತಿಯಲ್ಲಿ ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ. ಅಂದರೆ ಇದು ಹುಟ್ಟಿದ ಮಕ್ಕಳಿಂದ ಹಿಡಿದು 16 ವರ್ಷದ ಮಕ್ಕಳವರೆಗೆ ಸ್ವರ್ಣಪ್ರಾಶನವನ್ನು ಮಾಡಿಸ್ತಾರೆ. ಅಂದರೆ ಚಿನ್ನವನ್ನು ಅವರಿಗೆ ಕೊಟ್ಟರೆ ಅವರಿಗೆ ಮೆಮೊರಿ ಪವರನ್ನು ಮತ್ತು ಮಕ್ಕಳ ಡೈಜೆಸ್ಟಿವ್ ಪವರ್, ಅವರು ಆಹಾರ ಸೇವನೆ ಅಂದರೆ ಏನೇ ಫುಡ್ ತೊಗೊಂಡ್ರು ಅದನ್ನ ಹೇಗೆ ಜೀರ್ಣ ಮಾಡ್ಕೊಳ್ತಾರೆ, ಇಡೀ ಬಾಡಿಯ ಮೆಟಬಾಲಿಸಮ್ ಹೇಗಾಗ್ತಾ ಇದೆ, ಹಾಗೆ ಅವರ ಇಮ್ಯುನಿಟಿ ಪವರ್, ರೋಗ ನಿರೋಧಕ ಶಕ್ತಿ, ಈ ಎಲ್ಲವುದು ಸ್ವರ್ಣಪ್ರಾಶನದಿಂದ ಸಿಗತ್ತೆ ಅಂತ ಹೇಳ್ಬೋದು. ಈ ಸ್ವರ್ಣಪ್ರಾಶನದಿಂದ ಸಣ್ಣ ಪುಟ್ಟ ತೊಂದರೆಗಳು ಆರೋಗ್ಯದಲ್ಲಿ ಕಾಣದೇ ಇರೋ ಥರ ಮಾಡೋದು ಒಂದು ಮುಖ್ಯವಾದ ಬೆನಿಫಿಟ್ ಆಗಿರುತ್ತೆ ಈ ಸ್ವರ್ಣ ಬಿಂದು ಪ್ರಾಶನದಲ್ಲಿ. ಸ್ವರ್ಣಪ್ರಾಶನವನ್ನು ಯಾವಾಗ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅದ್ರ ಬಗ್ಗೆ ಹೇಳೋದಾದರೆ, ಯಾವಾಗ ಅಂತ ಹೇಳಿದ್ರೆ ಎವ್ರಿ ಮಂತು 27 to 28 ಡೇಸ್ಗೆ ಒಂದು ಸತಿ ಪುಷ್ಯ ನಕ್ಷತ್ರ ಬರುತ್ತೆ. ಆ ದಿನದಂದು ಸ್ವರ್ಣಪ್ರಾಶನವನ್ನು ಮಾಡ್ತಾರೆ. ಯಾಕೆ ಈ ಪುಷ್ಯ ನಕ್ಷತ್ರ ದಿನಾನೇ ಕೊಡ್ತಾರೆ ಅಂತ ಹೇಳೋದಾದರೆ, ಪುಷ್ಯ ನಕ್ಷತ್ರ ಯಾವುದೇ ಈಗ ಏನೇ ಔಷಧಿ ತೊಗೊಂಡ್ರು ಆ ಔಷಧಿಗಳ ಅಬ್ಸಾರ್ಪ್ಷನ್ಗೆ ಬಹಳ ಶ್ರೇಷ್ಠವಾದ ದಿನ ಅಂತ ಹೇಳಿ ಆಯುರ್ವೇದದಲ್ಲಿ ಹೇಳ್ತಾರೆ. ಹಾಗೆ ಸ್ವರ್ಣಪ್ರಾಶನ ಹೇಗೆ ಇರುತ್ತೆ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಹೇಳೋದಾದರೆ, ಈ ಕ್ಲಾಸಿಕಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಆ ಚಿನ್ನವನ್ನು ತೆಗೆದುಕೊಂಡು ಆ ಒಂದು ಈಗ ನಾವು ಜಾಯಿಕಾಯಿ ಬಜೆ ಎಲ್ಲ ಅರಿತೀವಲ್ಲ ಮಕ್ಕಳಿಗೆ, ಆ ಅರಿಯೋ ಕಲ್ಲಲ್ಲಿ ಆ ಚಿನ್ನವನ್ನು ತೇಯ್ದು ತುಪ್ಪ ಮತ್ತು ಜೇನುತುಪ್ಪ ಸೇರಿಸಿ ಉಂಗುರ ಹಾಕ್ತೀವಲ್ಲ ಆ ಬೆರಳಲ್ಲಿ ಇಕ್ಸ್ಬೇಕು ಮಕ್ಕಳಿಗೆ ಅಂತ ಇರೋದು. ಆದರೆ ಇವಾಗ ಮಕ್ಕಳ ವೆಯ್ಟು, ಆಮೇಲೆ ಅವರು ಎಷ್ಟು ಹೈಟ್ ಇದ್ದಾರೆ, ಆಮೇಲೆ ಎಷ್ಟು ಕ್ವಾಂಟಿಟಿಲಿ ಕೊಡಬೇಕು ಅಂತ ಗೊತ್ತಾಗಲ್ವಲ್ಲ, ಹಾಗಾಗಿ ಇದನ್ನು ಇನ್ನೊಂದು ರೀತೀಲಿ ಕೊಡ್ತಾರೆ. ಅಂದರೆ ಇದು ಆಯುರ್ವೇದಿಕ್ ಡಾಕ್ಟ್ರ ಹತ್ರ ಎಲ್ಲ ಸಿಗುತ್ತೆ. ಇದನ್ನು ಹೇಗೆ ಕೊಡ್ತಾರೆ, ಅದನ್ನು ಹೇಗೆ ತಯಾರಿಸಿರ್ತಾರೆ ಅಂತ ಹೇಳಿದ್ರೆ, ಸ್ವರ್ಣ ಅಂದರೆ ಚಿನ್ನದ ಭಸ್ಮವನ್ನು ಸೇರಿಸಿ, ಅಂದರೆ ಚಿನ್ನವನ್ನು ಕಾಯಿಸಿ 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 ಅದನ್ನು ಬೂದಿ ಏನಿರುತ್ತೆ ಆ ಭಸ್ಮವನ್ನು ಸೇರಿಸಿ ಪ್ರಿಪೇರ್ಡ್ ಮಾಡಿರ್ತಾರೆ. ಇದು ಆಯುರ್ವೇದಿಕ್ ಡಾಕ್ಟ್ರ್ ಹತ್ರ ಸಿಗುತ್ತೆ. ಅವರು ಹಾಕುವಾಗ ಮಗುವಿನ ಏಜ್ ಕೇಳ್ತಾರೆ, ವೆಯ್ಟ್ ಕೇಳ್ತಾರೆ, ಅವರು ಎಷ್ಟು ಹೈಟ್ ಇದ್ದಾರೆ ಅನ್ನೋದನ್ನೆಲ್ಲದನ್ನೂ ನೋಡಿ ಮಗುವಿಗೆ ಎಷ್ಟು ಕ್ವಾಂಟಿಟಿಲಿ ಹಾಕಬೇಕು ಅನ್ನೋದ್ರ ಬಗ್ಗೆ ನೋಡಿ ಅವ್ರು ಹಾಕ್ತಾರೆ. ಮತ್ತೊಂದು ಏನಂತ ಅಂದರೆ, ಇದನ್ನು ಕೆಲವು ಆಯುರ್ವೇದಿಕ್ ಡಾಕ್ಟರ್ಸ್ಗಳು ಡ್ರಾಪ್ ಥರ ಹಾಕ್ತಾರೆ, ಇಲ್ಲ ಅಂದರೆ ಕೆಲವರು ಲೇಹದ ರೀತಿಯಲ್ಲಿ ಕೊಡ್ತಾರೆ. ಹಾಗೆ ಈ ಸ್ವರ್ಣ ಬಿಂದು ಪ್ರಾಶನದಲ್ಲಿ ಏನೇನು ಔಷಧಿಗಳನ್ನ ಆ್ಯಡ್ ಮಾಡಿರ್ತಾರೆ ಅಂತ ಹೇಳಿದ್ರೆ, ಕೆಲವೊಂದೊಂದು ಅಂದರೆ ಈಗ ಬಜೆ ಏನಂತೀವಿ ನಾವು ಮಕ್ಕಳಿಗೆ ಆಲ್ರೆಡಿ ಹಾಕ್ತಾ ಇರ್ತೀವಿ, ಗೊತ್ತಿರ್ಬೋದು ನಿಮಗೆ. ಬಜೆ ಮತ್ತು ಜ್ಯೇಷ್ಠಮಧ, ಅಮೃತ ಬಳ್ಳಿ ಏನಂತಾರೆ ಅದು, ಮತ್ತು ಒಂದಲಗ ಸೊಪ್ಪು, ಹಾಗೆ ಇತರೆ ಅನೇಕ ಔಷಧಿಗಳನ್ನ ಸೇರಿಸಿ ಲೇಹದ ರೂಪದಲ್ಲಿ ಅಥವಾ ಡ್ರಾಪ್ಸ್ನ ಥರ ಹಾಕ್ತಾರೆ. ಮಕ್ಕಳಿಗೆ 1 ವರ್ಷ ಅಥವಾ 1.5 ವರ್ಷ ಆದಮೇಲೆ ಡಾಕ್ಟ್ರ್ ಇದನ್ನ ಮನೆಯಲ್ಲೇ ಹಾಕ್ಬೋದು ನೀವು ಅಂತ ಹೇಳಿ ನಮಗೆ ಕೊಡ್ತಾರೆ. ಅದನ್ನು ಇದರಿಂದ ಏನಾದರೂ ತೊಂದರೆ ಏನಾದರೂ ಇದೆಯಾ? ತೊಂದರೆ ಏನೂ ಇಲ್ಲ. ಆದರೆ ಇದನ್ನು ಹಾಕೋಕ್ಕೂ ಮುಂಚೆ ಕೆಲವೊಂದೊಂದು ನೋಡ್ಕೋಬೇಕಾಗತ್ತೆ.
ಜೇನುತುಪ್ಪನ ಮಕ್ಕಳಿಗೆ 1 ವರ್ಷದವರೆಗೆ ಕೊಡೋದಿಲ್ಲ. ಅದನ್ನು ನೀವು ನಿಮ್ಮ ಡಾಕ್ಟ್ರ್ ಹತ್ರ ಕೇಳಿಬಿಟ್ಟು ಕೊಡೋದು ಒಳ್ಳೆಯದು ಅಂದ್ಕೊತೀನಿ. ಯಾಕೆ ಅಂತಂದರೆ ಜೇನುತುಪ್ಪದಿಂದ ಮಕ್ಕಳ ಮೈ ನೀಲಿಗಟ್ಟುತ್ತೆ, ಆಮೇಲೆ ಅಲರ್ಜಿಗಳು ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ 1 ವರ್ಷದವರೆಗೆ ಮಕ್ಕಳಿಗೆ ಜೇನುತುಪ್ಪವನ್ನು ಕೊಡಲ್ಲ. ನೀವು ಅದನ್ನು ತಿಳ್ಕೊಂಡು ಕೇಳಿಕೊಂಡು ಕೊಡೋದು ಒಳ್ಳೆಯದು ಅಂತ.
ಇದನ್ನು ಹಾಕೋದು ಹೆಂಗಿದ್ರು ಪುಷ್ಯ ನಕ್ಷತ್ರ ದಿನಾನೇ ಹಾಕ್ತೀವಾ, ಅದಾದ್ರ ಮೇಲೆ ಆ ದಿನದಂದು ಮಕ್ಕಳಿಗೇನಾದರೂ ಅಂದರೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಅಂದರೆ ಜ್ವರ, ಶೀತ, ಡಿಸೆಂಟ್ರಿ ಆ ಥರ ಏನಾದರೂ ತೊಂದರೆ ಇತ್ತು ಅಂತ ಅಂದರೆ ಇದನ್ನು ಸ್ವರ್ಣ ಬಿಂದು ಪ್ರಾಶನವನ್ನು ಹಾಕೋಕ್ಕೂ ಮುಂಚೆ ಡಾಕ್ಟರ್ನ ಕೇಳಿ, ಈ ಥರ ಪ್ರಾಬ್ಲಮ್ ಇದೆ, ಏನು ಮಾಡೋದು, ಈ ದಿನನೇ ಹಾಕಬೇಕಲ್ವ, ಏನು ಮಾಡೋದು ಅಂತ ಕೇಳಿ ಅವ್ರು ಏನಂತಾರೆ ನೋಡಿ ಅದ್ರ ಮೇಲೆ ಅವ್ರು ಹಾಕಿ ಅಂತ ಹೇಳಿದ್ರೆ ಹಾಕೋದು ಬೆಟರ್ ಅಂತ ನಾನು ಹೇಳ್ತೀನಿ. ಈ ಸ್ವರ್ಣ ಪ್ರಾಶನದಿಂದ ಏನಾದರೂ ಸೈಡ್ ಎಫೆಕ್ಟ್ ಇರ್ಬೋದಾ ಅಂತ ಹೇಳಿ ನನಗೂ ಡೌಟ್ ಇತ್ತು. ಸೊ ಇದನ್ನು ನಾನು ಅಂದರೆ ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಆ ಥರ ಎಲ್ಲ ಅಂದರೆ ಕ್ವಶನ್ ಇತ್ತು. ಇದನ್ನು ನಾನು ನನ್ನ ಮಗಳಿಗೆ ಹಾಕ್ಸೋಕೆ ಹೋದಾಗ ಡಾಕ್ಟ್ರ್ ಹತ್ರ ಕೇಳಿದೆ. ಡಾಕ್ಟ್ರ್ ಹತ್ರ ಕೇಳಿದಾಗ ಅವ್ರು ಹೇಳ್ತಾರೆ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಇದುವರೆಗೂ ಯಾವ ಮಕ್ಕಳಲ್ಲೂ ಈ ಸೈಡ್ ಎಫೆಕ್ಟ್ಸ್ ಕಂಡು ಬಂದಿಲ್ಲ ಇದರಿಂದ, ಸೊ ಹಂಗಾಗಿ ಹಾಕ್ಸ್ಬೋದು ಅಂತ ಹೇಳಿದ್ರು. ಸೊ ನಾನು ಹಾಕ್ಸ್ಕೊಂಬಂದೆ. ಇದರಿಂದ ಯಾವ ಸೈಡ್ ಎಫೆಕ್ಟು ಇಲ್ಲ ಅನಿಸ್ತು ನಮಗೆ. ನೀವು ಹಾಕಿಸಿ, ಯಾಕಂದರೆ ನನಗೆ ಗೊತ್ತಾಗಿರೋದೇ ತುಂಬ ಟೈಮು, ನನ್ನ ಮಗು ಹುಟ್ಟಿ ತುಂಬ ಟೈಮ್ ಮೇಲೆ ನಂಗೆ ಇದು ಗೊತ್ತಾಯಿತು. ಸೊ ಹಂಗಾಗಿ ನಿಮ್ಗೆ ಯಾರಿಗೂ ಇದು ಗೊತ್ತಾಗದೆ ಇರಬಾರ್ದು ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ವಿಷಯ ಬೇಕು ಅನ್ನೋಂಗಿದ್ರೆ, ಇದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು ಅನ್ನೋಂಗಿದ್ರೆ, ನಿಮ್ಮ ನಿಯರ್ ಬೈ ಆಯುರ್ವೇದಿಕ್ ಶಾಪ್ ಅಥವಾ ಆಯುರ್ವೇದಿಕ್ ಡಾಕ್ಟ್ರ್ ಏನಿರ್ತಾರೆ ಅವ್ರನ್ನ ಒಂದ್ಸತಿ ಕಾಂಟ್ಯಾಕ್ಟ್ ಮಾಡಿ ನೋಡಿ, ಇದ್ರ ಬಗ್ಗೆ ಇನ್ನೂ ತಿಳ್ಕೊಳ್ಳಿ.
ಇದಿಷ್ಟು ಇವತ್ತಿನ ವಿಷಯ ಆಗಿತ್ತು ಫ್ರೆಂಡ್ಸ್. ನಿಮಗೆಲ್ಲರಿಗೂ ಹೆಲ್ಪ್ ಆಗಿದೆ ಅಂದ್ಕೊತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನನ್ನ ಪ್ರತಿ ವಿಡಿಯೋನ ನೋಡಿ ಫ್ರೆಂಡ್ಸ್.
ಹಾಗೆ ಈ ವಿಡಿಯೋನ ಆದಷ್ಟು ಪೇರೆಂಟ್ಸ್ಗೆ ಶೇರ್ ಮಾಡಿ.
ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you guys, bye.